ದೇವಸ್ಥಾನದ ಒಳಗೆ ದುಷ್ಕರ್ಮಿಗಳು ಚಪ್ಪಲಿ ಎಸೆದಿರುವಂತಹ ಘಟನೆ davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಉಬ್ರಾಣಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಈಶ್ವರ ದೇವಸ್ಥಾನದ ಒಳಗೆ ಯಾರೋ ದುಷ್ಕರ್ಮಿಗಳು ಚಪ್ಪಲಿ ಎಸೆದಿದ್ದು, ಮುಂಜಾನೆ ದೇವಸ್ಥಾನದ ಬಾಗಿಲು ತೆಗೆದಾಗ ಘಟನೆ ಬೆಳಕಿಗೆ ಬಂದಿದೆ. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕಾಗಮಿಸಿದಂತಹ ಸರ್ಕಲ್ ಇನ್ಸ್ಪೆಕ್ಟರ್ ರವೀಶ್ ಪರಿಶೀಲನೆ ನಡೆಸಿದರಲ್ಲದೆ ಗ್ರಾಮಸ್ಥರ ಬಳಿ ಮಾಹಿತಿ ಪಡೆದರು. ಗ್ರಾಮದಲ್ಲಿ ಸದ್ಯ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದ್ದು, ಮುನ್ನೆಚ್ಚರಿಕಾ ಕ್ರಮವಾಗಿ ಗ್ರಾಮದಲ್ಲಿ ಪೊಲೀಸ್ ನಿಯೋಜನೆ ಮಾಡಲಾಗಿದ್ದು, ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ.
ಇದರ ಬಗ್ಗೆ ಸೂಕ್ತವಾದ ತನಿಖೆ ನಡೆಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಈ ದಿನ ಉಬ್ರಾಣಿ ಗ್ರಾಮದ ಈಶ್ವರ ಸ್ವಾಮಿ ದೇವಸ್ಥಾನದೊಳಗೆ ಯಾರೋ ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ಕಿಟಿಗೆ ಮೂಲಕ ಒಂದು ಚಪ್ಪಲಿಯನ್ನು ದೇವಸ್ಥಾನ ಪರಾಂಗಣದ ಪರಾಂಗಣದಲ್ಲಿ ಹಾಕಿದ್ದು, ಸದರಿ.
ದಾರಿ ಬಿಡ್ರಿ, ನಡ್ರಿ ಅಮ್ಮರ ಆ ಕಡೆಗೆ ಸ್ವಲ್ಪ ದಾರಿ ಬಿಡ್ರಿ. ಅದು ಹೋಗ್ಬೇಕು, ಅದು ದಾರಿ ಎಲ್ಲಿ ಸಿಗುತ್ತೆ ಅದು. ನಡ್ರಿ, ಹೇಳ್ತಾ ಇದ್ರೆ ಮತ್ತೆ ಬರೀ ಆ ಕಡೆ ಬಿಡು, ದಾರಿ ಬಿಡ್ರಿ, ಆ ಕಡೆ ಸೈಡ್ ಹೋಗಿ.
ಮುಂದೆ ನೀನು ಜಲ್ದಿ.